Friends, Shobha Motekar ಚಾನಲ್ಗೆ ಸ್ವಾಗತ. ನಾನಿಂದು ಮಸಾಲೆ ಚುರುಮುರಿ ಹೇಗೆ ಮಾಡ್ಬೇಕನ್ನೋದು ತೋರಿಸ್ಕೊಡ್ತೇನೆ ನೋಡಿರಿ. ಮೊದಲಿಗೆ ನಾನಿಲ್ಲಿ ಕರಿ ಉಪ್ಪು ತೊಗೊಂಡಿದ್ದೀನಿ ಹಾಗೂ ಅರಿಶಿನ ಪುಡಿ ತೊಗೊಂಡಿದ್ದೀನಿ ನೋಡಿರಿ. ಇಲ್ಲಿ ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ ಹಾಗೂ ಜೀರಾ ಪೌಡ್ರ್ ತೊಗೊಂಡಿದ್ದೀನಿ. ಸಾಸಿವೆ ಕಾಳು ಜೀರಿಗೆ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಬೌಲಷ್ಟು ಕಡಲೆ ಬೀಜ ಅಂದರೆ ಶೇಂಗಾ ಕಾಳು, ಇಲ್ಲಿ ಒಂದು ಸ್ಪೂನಷ್ಟು ಇಂಗು ತೊಗೊಂಡಿದ್ದೀನಿ. ಇದು ಸಕ್ಕರೆ ಪುಡಿ, ಇದು ಕೆಂಪು ಖಾರದ ಪುಡಿ. ಇಲ್ಲಿ ಒಂದು ಬೌಲಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲು ಕರಿಬೇವು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿ ಜಜ್ಜಿ ತೊಗೊಂಡಿದ್ದೀನಿ. ಇಲ್ಲಿ ಹಸಿ ಕೊತ್ತಂಬರಿ ತೊಗೊಂಡೀನಿ ನೋಡಿರಿ. ಇದು ಕ್ರಿಸ್ಪಿ ಆಗೋ ತನಕ ನಾವು ಎಣ್ಣೆಯಲ್ಲಿ ಕರಿಬೇಕು ನೋಡ್ರಿ ಇದು. ಇನ್ನು ಉಪ್ಪು ನಮಗೆ ಎಷ್ಟು ಬೇಕು ನೋಡ್ಕೊಂಡು ನಾವು ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಂಡು, ಯಾಕಂದ್ರೆ ಚುನ್ಮರಿಯಲ್ಲಿ ಉಪ್ಪು ಇರ್ತೈತಿ. ಇಲ್ಲಿ ನಾವು ಕರಿ ಉಪ್ಪು ಬೇರೆ ತೊಗೊಂಡಿವಲ್ರಿ, ಹಿಂಗಾಗಿ ನೋಡಿ ನಾವು ಹಾಕಾಕೆ ಬರ್ತೈತಿ. ಇಲ್ಲಿ ನಾವು ಒಂದು 8 ಸೇರಷ್ಟು ಚುನ್ಮರಿ ತೊಗೊಂಡೀನಿ ನೋಡಿರಿ. ಇದು ಒಂದು ಪರಾತ್ ಐತ್ರಿ, ಇದು ಒಂದು ಪರಾತ್ ಐತ್ರಿ. 2 ಪರಾತು ಚುನ್ಮುರಿ ಅದಾವೆ ನೋಡ್ರಿ, 8 ಸೇರಷ್ಟು ಅದಾವು. ಇನ್ನು ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ ನೋಡ್ರಿ ನಾ ಈಗ. ನೋಡ್ರಿ, ಇಲ್ಲಿ ನಾನು ಒಂದು ದೊಡ್ಡ ಬುಟ್ಟಿನೇ ತೊಗೊಂಡೀನಿ ರೀ. ಚುನ್ಮುರಿ ಅದು ತಿರುವಾಗ ಸ್ವಲ್ಪ ದೊಡ್ಡದೇ ಇರಲಿ ಅಂತ ದೊಡ್ಡ ತೊಗೊಂಡೇನಿ ರೀ. ಒಂದು 1/4 ಕೆ ಜಿ ಅಷ್ಟು ನಾನು ಎಣ್ಣೆ ಹಾಕೀನಿ ನೋಡ್ರಿ. ಅದರಲ್ಲಿ ಈಗ ಎಣ್ಣೆ ಕಾದೈತೆ ನೋಡೋಣ ನೋಡ್ರಿ. ಈಗ ಎಣ್ಣೆ ಕಾದೈತೆ ನೋಡ್ರಿ. ನಿಧಾನವಾಗಿ ಸಮಾಧಾನದಿಂದ ಮಾಡ್ಬೇಕ್ರಿ. ಯಾಕಂದ್ರೆ ಚುನ್ಮುರಿ ನಮ್ದು ಭಾಳ ದಿನ ಕ್ರಿಸ್ಪಿಯಾಗಿ ಉಳಿಬೇಕಪ್ಪ ಅಂತಂದ್ರೆ ಎಣ್ಣೆಯಲ್ಲಿ ನಾವು ಇದೆಲ್ಲಾನು ಮಸಾಲೆಯನ್ನು ನಿಧಾನವಾಗಿ ನಾವು ಕರಗಿಸ್ಕೋಬೇಕು ನೋಡ್ರಿ. ಅದು ಕರಗಿಸ್ಬೇಕೆಲ್ಲಾನು ಎಣ್ಣೆಯಲ್ಲಿ ನಾವಿದು ಕರಿಬೇಕು ನೋಡ್ರಿ. ನೋಡ್ರಿ, ಸಾಸಿವೆ ಕಾಳೆಲ್ಲ ಚಿಟಪಟ ಅಂತೇಳಿ ಹಾರಿದ ನಂತರ ಅದರಲ್ಲಿ ನಾವೀಗ ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಬೆಳ್ಳುಳ್ಳಿ ಪೂರ್ತಿ ಕ್ರಿಸ್ಪಿ ಆಗ್ಬೇಕು ನೋಡ್ರಿ. ಅದರಲ್ಲಿ ಸಾಸಿವೆ ಕಾಳೆಲ್ಲ ಚಿಟಪಟ ಅಂದೈತಿ. ಈಗ ಬೆಳ್ಳುಳ್ಳಿ ಹಾಕ್ತೇನೆ ನೋಡ್ರಿ. ಬೆಳ್ಳುಳ್ಳಿ ಇದರಲ್ಲಿ ಗೋಲ್ಡನ್ ಬ್ರೌನ್ ಬರುವ ತನಕ ನಾವು ಎಣ್ಣೆಯಲ್ಲಿ ಕರಿಬೇಕು ನೋಡ್ರಿ. ಅದು ಎಣ್ಣೆ ಕಾದ ನಂತರ ನಾವು ಗ್ಯಾಸ್ ಫ್ಲೇಮನ್ನು ಸಣ್ಣ ಇಡ್ಬೇಕು ನೋಡ್ರಿ, ಜೋರು ಇಡಬಾರ್ದು. ಜೋರು ಇಟ್ರೆ ಮಸಾಲೆ ಎಲ್ಲ ಸುಟ್ಟು ಹೋಗ್ತಾವೆ ನೋಡ್ರಿ. ನೋಡ್ರಿ, ಈಗ ಗೋಲ್ಡನ್ ಬ್ರೌನ್ ಆಗಿದಾವು. ಈ ಕರಿಬೇವು ಹಾಕೊಂಡು ನೋಡ್ರಿ.
ನೋಡ್ರಿ, ಈಗ ಕೊತ್ತಂಬರಿ ಹಾಕಾಕತ್ತೇನೆ ನೋಡ್ರಿ. ಕೊತ್ತಂಬರಿ ಹಸಿ ಐತಿ, ಇದನ್ನು ನಾನು ತೊಳೆದ ಆರಿಟ್ಟೇನೆ ನೋಡ್ರಿ ಒಂದು 2-3 ಗಂಟೆ ತನಕ. ಇದು ಕೂಡ ಎಣ್ಣೆಯಲ್ಲಿ ಪೂರ್ತಿ ಕ್ರಿಸ್ಪಿ ಆಗ್ಬೇಕು ನೋಡ್ರಿ. ಈಗ ಇದರಲ್ಲಿ ಖಾರ ಪುಡಿ ಹಾಕೊಂಡು ನೋಡ್ರಿ. ಆಮೇಲೆ ಈಗ ಶೇಂಗಾ ಕಾಳು ಹಾಕೊಂಡು ನೋಡ್ರಿ. ಶೇಂಗಾ ಕಾಳನ್ನ ಮೊದಲೇ ಎಲ್ಲ ಹುರಿದು ತೊಗೊಂಡೀವ್ರಿ. ಆದರೂ ಎಣ್ಣೆಯೊಳಗೆ ಇನ್ನೊಂದು ಸ್ವಲ್ಪ ಅವು ಕ್ರಿಸ್ಪಿ ಹಾಕೊಂಡು ನೋಡ್ರಿ. ಇದರಲ್ಲಿ ನೋಡ್ರಿ ಸ್ವಲ್ಪ ಕರಿ ಉಪ್ಪು ಹಾಕೊಂಡು ನೋಡ್ರಿ. ಕರಿ ಉಪ್ಪು ಹಾಕಿ ಆಮೇಲೆ ನಮ್ಗೆ ಏನಾದರೂ ಕಡಿಮೆ ಅನ್ಸಿದ್ರೆ ನಾವು ಬಿಳಿ ಉಪ್ಪು ಹಾಕೊಂಡು ನೋಡ್ರಿ. ಈಗ ನಾ ಬಿಳಿ ಉಪ್ಪು ಹಾಕಾಕತ್ತಿಲ್ಲ, ಯಾಕಂದ್ರೆ ಚುನ್ಮುರಿಯಲ್ಲಿನೂ ಉಪ್ಪು ಇರ್ತೈತ್ರಿ. ನಾನು ಕರಿ ಉಪ್ಪು ಬೇರೆ ಹಾಕಿದ್ದೈತಲ್ರಿ. ಏನಾದರೂ ಕಡಿಮೆ ಬಿದ್ದರೆ ಆಮೇಲೆ ನೋಡಿ ಹಾಕಕ್ಕೆ ಬರ್ತೈತ್ರಿ. ಇದು ನೋಡ್ರಿ ಧನಿಯಾ ಪೌಡ್ರ್ ಹಾಕಾಕತ್ತೀನಿ. ಇದು ಜೀರಾ ಪೌಡ್ರ್ ನೋಡ್ರಿ. ಇದೊಂದು ಅರ್ಧ ಟೀ ಸ್ಪೂನು ಹಿಂಗೈತೆ ನೋಡ್ರಿ ಹಿಂಗಿನ ಪೌಡ್ರ್. ಸಕ್ಕರೆ ಪುಡಿ ಏನೈತ್ರಿ, ನಾವು ಚುನ್ಮರಿ ಹಾಕಿದ ನಂತರ ಮ್ಯಾಲೆ ಹಾಕೊಂಡ್ರಿ, ಎಣ್ಣೆಯೊಳಗೆ ಸಕ್ಕರೆ ಪುಡಿ ಹಾಕೋದು ಬ್ಯಾಡ್ರಿ. ಇದು ಇನ್ನೂ ಒಂದು 2-3 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಎಲ್ಲಾನು ಫ್ರೈ ಮಾಡ್ಕೊಳ್ಳೋದು ನೋಡ್ರಿ. 2-3 ನಿಮಿಷ ಆಯ್ತು ನೋಡ್ರಿ. ಎಲ್ಲ ಮಸಾಲೆ ಕ್ರಿಸ್ಪಿ ಆಗಿದಾವೆ ನೋಡ್ರಿ. ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಯಾವುದು ಮೆತ್ತಗಿಲ್ಲ ನೋಡ್ರಿ. ಇದ್ರೊಳಗೆ ಎಲ್ಲನೂ ಕುರುಕುರು ಆಗಿದಾವೆ ನೋಡ್ರಿ. ಇನ್ನು ಗ್ಯಾಸು ಇನ್ನೂ ನಾನು ಬಂದ್ ಮಾಡಿಲ್ಲ, ಫ್ಲೇಮ್ ಪೂರ ಜೀರೋ ಇಟ್ಟಿದ್ದೀನಿ. ಈಗ ಇದರಲ್ಲಿ ಇಲ್ಲಿ ಇರುವಾಗನ ನಾವು ಚುನ್ಮರಿ ಇಲ್ಲೇ ಒಲೆ ಮೇಲೆನ ಹಾಕೊಂಡು ನೋಡ್ರಿ. ಅದಕ್ಕೆ ನಾನು ಬುಟ್ಟಿ ದೊಡ್ಡ ತೊಗೊಂಡೇನಿ ನೋಡ್ರಿ.
ಮಸಾಲೆ ಚುನ್ಮುರಿ ತಯಾರಾದವು ನೋಡ್ರಿ. ಇದನ್ನ ನಾವು ತಿನ್ನುವಾಗ ಬೇಕಂದ್ರೆ ಸಣ್ಣ ಕೊಯ್ದು ಈರುಳ್ಳಿ ಹಾಕೊಂಡ ಮೇಲೆ ಮತ್ತು ಚುಡಾ ಸಣ್ಣ ಸೇವು ಬರ್ತಾವಲ್ರಿ, ಸಣ್ಣ ಸೇವು ಬೇಕಂದ್ರೆ ಕೊತ್ತಂಬರಿ ಸಣ್ಣಗೆ ಕೊಯ್ದು ಮೇಲೆ ಹಾಕ್ಕೊಂಡು ತಿನ್ನಿರಿ ತಿನ್ನುವಾಗ. ಆದರೆ ಈಗೆಲ್ಲ ಇದಾದ ನಂತರ ಇದು ತಣ್ಣಗಾಗೋ ತನಕ ನಾವು ಡಬ್ಬಿಯಲ್ಲಿ ಮುಚ್ಚಿಡಬಾರ್ದ್ರಿ. ಪೂರ್ತಿ ತಣ್ಣಗಾದ ನಂತರ ನಾವು ಡಬ್ಬಿಯೊಳಗೆ ಮುಚ್ಚಿಡೋಣ ನೋಡ್ರಿ. ನೋಡ್ರಿ, ನಮ್ದು ಚುನ್ಮುರಿ ತಯಾರಾದವು ನೋಡ್ರಿ. ನೋಡ್ರಿ, ಧನ್ಯವಾದಗಳು.